ಸುನಗದನ್ ಕೂಡ ನ್ಯಾಯ ಐತಿ, ಸುನಗದನ್ ಕೂಡ ಹೋರಾಡೋದು.
ನಮ್ಮದು ನಮ್ಮ ಅಣ್ಣ ಹೊಲ ಮಾರಾಟ ಮಾಡಿದ್ದಾನೆ ರೀ ಸುನಗದ ಪೊಲೀಸಿಗೆ ರೀ. ಸುನಗದ ಪೊಲೀಸ ಮತ್ತೊಬ್ಬ ಪಾರ್ಟಿ ಬೇರೆ ಪಾರ್ಟಿ ಮಾರ್ಯಾನ ರೀ. ಬಾ ಕೋರ್ಟ್ನ್ಯಾಗ ಸ್ಟೇ ಐತ್ರಿ ಅದ್ರ ಮ್ಯಾಗ. ಮೂವತ್ತು ಮಂದಿ ಕರ್ಕೊಂಬಂದು ಹೊಲ ಹರಗಿಸಿ ರೋಟ್ರ್ ಹಾಕಿ ಜೆ ಸಿ ಬಿ ತೊಗೊಂಬಂದು ಕಂಟಿ ಕೀಳಿಸ್ರಿ. ನಮ್ಮ ಮ್ಯಾಗ ಬಡ್ದು ಹೊಡೆದು ನುಗ್ಸಾಡಿ ಹೊಡೆದು ಮಾಡಿ ಹೋಗ್ಯಾರ ಮೂವತ್ತು ಮಂದಿ.
ನೀವು ಎಷ್ಟು ಮಂದಿ ಇದ್ರಿ?
ನಾನು, ನಮ್ಮ ಹೆಣ್ಮಕ್ಳು ರೀ, ನಮ್ಮ ಮಗಳು ಒಬ್ಬಾಕಿ, ನಾವು ಮೂರು ಮಂದಿ ರೀ.
ಎಲ್ಲಿ ಹೊಡೆದಾಡ್ಯಾರ?
ಹೊಲ್ದಾಗ ರೀ ಇದು.
ನೀವು ಹೊಲ್ದಾಗ ಇರ್ತೀರೇನು?
ಹೊಲ್ದಾಗ ಇರ್ತೀನಿ ರೀ ನಾ.
ಮನೆ
ಕೊಟ್ಟಿದ್ದ ಆಸ್ತಿ ಎರಡು ಎಕರೆ ರೀ. ಅವ್ರು ಮಾಡ್ಕೊಂಡಿದ್ದು ಮೂರು ಎಕರೆ ಖರೀದಿ ಮಾಡ್ಕೊಂಡಾರ ರೀ. ಹಾಂ,
ನೀವು ಹಾಫ್ ಒಂದು ಎರಡು ಎಕರೆ ಕೊಟ್ರಿ?
ಎರಡು ಎಕರೆ ಕೊಟ್ಟಿವ್ರಿ ಹಾಪ್ನೊಂದ.
ಹಾಂ.
ಹಾಪ್ನೊಂದ ಆಗಿದ್ದಕ್ಕೆ ಸ್ಟೇ ಹನ್ನೆರಡು ದಿವ್ಸಕ್ಕೆ ಸ್ಟೇ ಹಾಕೀನಿ ನಾ ಕೋರ್ಟ್ಗೆ.
ಹ್ಞೂ.
ಅದ್ರ ಮ್ಯಾಗ ಬೇರೆದವ್ ಮಾರಾಟ ಮಾಡ್ಯಾನ ರೀ ಅವ.
ಯಾರು?
ಸುನಗದ್ರಿ.
ಹ್ಞೂ.
ಅವರು ಎರಡನೇ ಪಾರ್ಟಿಯವ್ರು ಬಂದು ನಮ್ಮನ್ನು ಮೂವತ್ತು ಮಂದಿ ಕರ್ಕೊಂಬಂದು ಗಳಿ ಹಾಕಿ ಹೊಲ ಸಿಂಗಲ್ ಹೊಲ ಹರಗಿಸಿರಿ. ನಮ್ಮನ್ನು ನುಗ್ಸು ಬಡ್ದು ಹೊಡೆದು ಮಾಡಿ ಕೆಟ್ಟ ದಬ್ಬಾಳಿಕೆ ಮಾಡಕತ್ತಾರೆ ರೀ.
ಯಾರ್ಯಾರು ಹೊಡೆದಾರ ರೀ?
ನಮ್ಮ ಹೆಣ್ಮಕ್ಳಿಗೆ, ನಮ್ಮ ಮಗಳಿಗೆ ರೀ, ನನಗೆ ರೀ.
ಹಾಂ, ಎಮ್ ಎಲ್ ಸಿ ಆಗೈತೇನು ರೀ?
ಎಮ್ ಎಲ್ ಸಿ ಆಗೈತೆ ರೀ.
ಯಾರೂ ಬಂದಿಲ್ಲ ಪೊಲೀಸರು?
ಈ ಯಾರೂ ಬಂದಿಲ್ಲ ರೀ.
ಯಾವಾಗ ಆಗೈತೆ ರೀ M L C?
M L C ನಿನ್ನ ರಾತ್ರಿ ಆಗೈತೆ ರೀ.
ನಿನ್ನೆ ರಾತ್ರಿ ಆಗೈತಿ?
ಆರು ಗಂಟೆಗೆ ರೀ, ಏಳುವರೆಗೆ ಆಗೈತೆ ನೋಡಿರಿ.
ಹ್ಞೂ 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 ಇನ್ನೂವರೆಗೂ ಯಾರೂ ಬಂದಿಲ್ಲ ಪೊಲೀಸರು?
ಇನ್ನೂ ಯಾರು ಇನ್ನೂವರೆಗೆ ಯಾರು ಬಂದಿಲ್ಲ ರೀ.
ಯಾವ ಊರು ಸ್ಟೇಷನು?
ಬದಾಮಿ ರೀ.
ಬದಾಮಿ ಸ್ಟೇಷನ್ ರೀ?
ಹೌದು ರೀ. ನಾವು ಬಾಗಲಕೋಟೆ ಬಂದೀವಿ ರೀ.
ಹ್ಞೂ ಹ್ಞೂ ಎಲ್ಲೆಲ್ಲಿ ಗಾಯ ಆಗೈತೆ ನಿಮ್ಗೆ?
ನಮ್ಗೆ ಒಳಪೇಟೆ ಆಗೈತೆ ರೀ. ಎಲ್ಲಿ ಏನು ಗಾಯ ಆಗಿಲ್ಲ ರೀ. ಎದಿಗೆ ರೀ, ಇಲ್ಲಿ ಬೂದ ರೀ, ಕಾಲು ಪಕ್ಕಡಿ ರೀ.
ಹೆಣ್ಮಕ್ಳಿಗೆ ರೀ?
ಹೆಣ್ಮಕ್ಳಿಗೆ ಕೈಗೆ ಬ ಕೈಯನ್ನು ಬಳಿ ಹೊಡ್ದಾವ್ ರೀ.
ಹ್ಞೂ
ಕೊಳ್ಳನು ಇದು ಆಗ್ಯಾವ ರೀ.
ಹ್ಞೂ ಹ್ಞೂ
ಬಂಗಾರ ಸಾಮಾನು.
ಹ್ಞೂ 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 ಈಗ ಅವ್ರು ಎಲ್ಲದಾರ ಸುನಾದವರು?
ಸುನಗಾದಾರ ಬದಾಮಿ ಒಪ್ಪಿಗೆ ಅದಾರ ಈಗ ಅವರು.
ಬದಾಮಿಯಾಗ ಕೆಲಸ ಮಾಡ್ದಾರ ಈಗ
ಹಾಂ, ಇನ್ನೂ ಡ್ಯೂಟಿ ಮ್ಯಾಗ ಅದಾನ ರೀ.
ಪೊಲೀಸರು?
ಹ್ಞೂ ರೀ.
ಅವ್ರು ಕೇಳಿರೇನೋ, ಭೇಟಿಯಾಗಿರೇನೋ ಅವ್ರಿಗೆ?
ಅವರು ನಿನ್ನೆ ಇದ್ದಿದ್ದಿಲ್ಲ ಅಂತ ನಮ್ಮ ಅಕ್ಕ ತಂಗಿಯರು ಹೋಗಿದ್ರು ರೀ ಅಲ್ಲಿ.
ಹ್ಞೂ ಹ್ಞೂ
ಸ್ಟೇ ಆಗ್ತಾರೆ ರೀ. ನಾವು ಈಗ ಸೀದಾ ಬದಾಮಿ ಬಂದೀವಿ ರೀ, ಬಾಗಲಕೋಟೆಗೆ ರೀ.
ಅವ್ರು ಕೂಡ ನೀವು ಮಾತಾಡಿಲ್ಲ ಹಂಗಾರ?
ಮಾತಾಡಿಲ್ಲ ರೀ. ನಮಗೆ ಕೋರ್ಟ್ ಏನು ತೀರ್ಮಾನ ಕೊಡ್ತೈತೆ ರೀ, ಆ ಪ್ರಕಾರ ಹೊಂದ್ಕೊಂತೇನೆ ರೀ.
ಹಾಂ.
ಅವ್ರಂತ ಯಾರು ಅವ್ರು ಉಣ್ಲಿ, ನನ್ನಂತ ಯಾರು ನಾವು ಅಂತೇನೆ ರೀ.
ಹ್ಞೂ
ನಮ್ಗೆ ನ್ಯಾಯ ಬೇಕು ರೀ. ಈಗ ಯಾರ ಏನಾರು ಮಾಡ್ರು ಅವರ ಮಾಡ್ದಂಗೆ ರೀ ನನಗೆ.
ಹಾಂ.
ನಮ್ಮ ಹೆಂಡ್ರು ಮಕ್ಕಳಿಗೆ ನಮ್ಗೆ ಅಣ್ಣ ತಮ್ಮರಿಗೆ ಬಂತು ಏನು ಏನಾರು ಮಾಡ್ರು ಅವರ ಕಾರಣ ಅಂತ ಹೇಳೋರು ನಾವು.
ನಮ್ಮ ತಮ್ಮಾರಿದ್ರಿ, ನಮ್ಕಿನ ಸಣ್ಣಾರ್ರಿ. ಅವರು ನಮಗೆ ಗೊತ್ತಿಲ್ದಂಗೆ ಹಾಪ್ ನೋಂದಣಿ ಮಾಡಿಕೊಟ್ಟಿದ್ರಿ. ಅವ್ರು ಹಾಪ್ ನೋಂದಣಿ ಮಾಡಿಕೊಟ್ಟಿದ್ದಕ್ಕೆ ನಮಗೆ ಸುದ್ದಿ ಹತ್ತಿದ ಗುಟ್ಲೆ ಬಂದು ನಾನು ಸ್ಟೇ ಒಗ್ದೇನ್ರಿ.
ಎಷ್ಟು ಎಕರೆ ಮಾಡಿಕೊಟ್ರು ಅವರು?
ಅವರು ಎರಡು ಎಕರೆ ಮಾಡಿಕೊಟ್ಟಿದ್ರಿ. ಎರಡು ಎಕರೆ ಮಾಡಿಕೊಟ್ಟಿದ್ದು ಇವ್ರು ಮೂರು ಎಕರೆ ಹತ್ತು ಗುಂಟೆ ಮಾಡ್ಕೊಂಡಾರ.
ಮೂರು ಎಕರೆ ಹತ್ತು ಗುಂಟೆ ಮಾಡ್ಕೊಂಡು ನಮಗೆ ಮಿನಿ ವಿಧಾನಸಭೆದ ಮುಂದೆ ಮುಂ ಮುಂಜಾನೆ ಹನ್ನೆರಡಕ್ಕಂದ್ರೆ ನಾವು ಅಲ್ಲೇ ಅದೇವ್ರಿ. ಅವ್ನು ಹನ್ನೆರಡಕ್ಕಂದ್ರೆ ಕಾರ್ ಗಾಡ್ಯಾಗ ತೊಗೊಂಡು ಹೋಗ್ಯಾರ್ರಿ. ಕಾಲು ಕಟ್ಟಾಗಿತ್ತು ರೀ ಅವ್ನು, ಆರಾಮ ಇದ್ದಿದ್ದಿಲ್ಲ ರೀ. ಅವನ್ನ ಸಂಜೆ ಆರಕ್ಕೆ ಕೆಂಪು ಕಾರ್ ಗಾಡ್ಯಾಗ ತೊಗೊಂಡು ಹೋಗಿರಿ, ಸಹಿ ಮಾಡಿಸ್ಕೊಂಡು ಹೊಳ್ಳಿ ಬ್ಯಾರೆ ಕಾರ್ ಗಾಡಿ ಮಾಡಿ ನರ್ಗುಂದ ದವಾಖಾನೆ ಕಳ್ಸ್ಯಾರ್ರಿ. ಅವ್ಗೆ ಹತ್ತು ಸಾವಿರ ಕೊಟ್ಟಾರ ಕೈಯಾಗ. ನಮಗೆ ಬೇಕಾಗಿದ್ದ ಅಂದ್ರೆ ರೀ ಅವ್ರಿಗೆ ಕೈ ಮುಗಿದು ಕೇಳೇನ್ರಿ. ಮುಂಜಾನೆ ಹನ್ನೆರಡು ಅಂದ್ರೆ ನಾನು ಮಿನಿದನ್ ಸಬದ ಮುಂದೆ ಮೂರು ಮಂದಿ ಅಣ್ತಂಬ್ರು ಕರ್ಕೊಂಡು ಮಿನಿ ವಿಧಾನಸಭದ ಮುಂದೆ ಅದೇನ್ರಿ ಸರ್. ಕಾಲು ಮುಗ್ತೇನ್ರಿ ಸರ, ನಿಮ್ಮ ಕೈ ಮುಗ್ತೇನ್ರಿ. ಹಾಂ, ಖರೀದಿ ಕಾಗದ ಮಾಡಿಸ್ಬೇಡ್ರಿ, ನಿಮ್ಮದು ಎಷ್ಟು ಕೊಡೋದೈತಿ ನಾವು ಕೊಡ್ತೇವೆ ಅಂತ ಹೇಳಕತ್ತೇನೆ. ಏ ಇತ್ತಾಗ ರೊಕ್ಕ ಇತ್ತಾಗ ಕಾಗದ, ಈಗ ರೊಕ್ಕ ಕೊಡು ಈಗ ಹರಿದು ಹೋಗುತ್ತೇನೆ ಅಂತ. ಟೈಮ್ ಕೊಡ್ರಿ ನಮಗೆ ಎರಡು ತಿಂಗಳ.
ಎಷ್ಟು ಕೊಡು ಎಷ್ಟು ಕೊಡ್ಬೇಕಂತ ರೊಕ್ಕ ರೀ?
ಅವನು ಏಳು ಲಕ್ಷ ಐವತ್ತು ಸಾವಿರ ಅಂತ್ರಿ ಎರಡು ಎಕರೆಗೆ ಏಳು ಲಕ್ಷ ಯಾ ಐವತ್ತು ಸಾವಿರ ಕೊಟ್ಟಿದ್ದಷ್ಟ ನಮಗೆ ಸಂಬಂಧ.
ಎರಡು ಎಕರೆಗೆ.
ಆ ಎಲ್ಲೆಲ್ಲಿ ಅದ್ರಾಗ ಚಿಮ್ಮನ್ ಕಟ್ಟ್ಯಾರ ಇಬ್ರು ಜಮಾ ಅದಾರ, ಅವ್ರು ಕೊಡಿಸ್ತಾರ. ಇವ ಸುನಗದ ಪೊಲೀಸ್ ಹಿಡ್ದಾವ, ಹಿಡ್ದವಂಗ ನಾನು ಹಾಪ್ ನೋಂದಣಿ ಮಾಡಿಸ್ಕೊಂಡವಂಗ ಕೇಳೇನ್ರಿ, ಬ್ಯಾಡ್ರಿ ಸರ, ಆರು ಮಂದಿ ಅಣ್ತಂಬ್ರು ಪಾಲಾಗಿಲ್ಲ, ನಮ್ಮ ಪರಿಸ್ಥಿತಿ ಹಿಂಗೈತಿ, ಅಣ್ತಂಬ್ರ ಪಾಲಾದ್ರೆ ಅವಂಗ ಏಟ್ ಬರ್ತೈತಿ ಹೊಲ ನೀವ ಹಿಡ್ಕೊಳ್ಳಿರಿ ಅಂತ. ನಮ್ದೇನು ತಕರಾರಿಲ್ಲ, ನಾವು ಹೆಣ್ಣು ಮಕ್ಳಿಗೂ ಏನು ಕೊಟ್ಟಿಲ್ಲ ಅವ್ರು. ನಾಲ್ಕು ಮಂದಿ ಹೆಣ್ಣು ಮಕ್ಳು ಅದೇವಿ, ನಮ್ಮಿಂದನ ಈಗ ನಾವ ತಕರಾರು ಮಾಡುವಾರ. ನೀವು ಮಾಡಿಸ್ಕೊಂಡು ಹಾಪ್ ನೋಂದಣಿ ಮಾಡಿಸ್ಕೊಂಡು ಹನ್ನೆರಡು ದಿನಕ್ಕೆ ನಾ ಸ್ಟೇ ಹೋಗದೇನ್ರಿ, ಸ್ಟೇ ತಗೊಂಡ ಹೋಗೇನ್ರಿ ಅವ್ರಂತೆಕ. ಸಂಜೆ ಆರಕ್ಕೆ ಜಂಗಲ್ದಾಗ ಬಿ ಇಟ್ಕೊಂಡು ಕಾರ್ ಗಾಡ್ಯಾಗ ತರಿಬಿ ಸಂಜೆ ಆರಕ್ಕೆ ತಂದು ಅವನ್ನ ಸಹಿ ಮಾಡಿಸ್ಕೊಂಡಾಗ ನಮ್ಮ ತಮ್ಮ ಸಂಕಟಕ್ಕೆ ಹೆಂಡತಿ ಸೆರಗ ಕೈಗೆ ಸುತ್ಕೊಂಡನ್ರಿ, ಹಿಂಬಾಲ ಕರ್ಕೊಂಬಂದು ಹೊಳ್ಳಿ ಬ್ಯಾರೆ ಕಾರ್ ಗಾಡಿ ಮಾಡಿ ನರ್ಗುಂದ ದವಾಖಾನಿಗೆ ಕಳ್ಸ್ಯಾರ, ಜಮಾದಾರ ದವಾಖಾನಿಗೆ. ಬರೀ ಹತ್ತು ಸಾವಿರ ಅವ್ನ ಕೈಯಾಗ ಕೊಟ್ಟಾರ. ಈಗ ನನಗೆ ಬೇಕಾಗಿದ್ದಂದ್ರೆ ನಮ್ಮ ಆಸ್ತಿ ನಮಗೆ ಬೇಕು. ಈಗೇನು ಎರಡನೇ ಪಾರ್ಟಿ ಅದಾನಲ್ರಿ, ಅವ್ ನಮಗೇನು ಸಂಬಂಧ ಇಲ್ಲ. ಸುನಗದನ್ ಕೂಡ ನ್ಯಾಯ ಐತಿ, ಸುನಗದನ್ ಕೂಡ ಹೋರಾಡೋಕಿನ, ಆದ ಕೋರ್ಟ್ ಏನು ಫೈಸಲ ಹೇಳ್ತೈತಿ ಅದನ್ನ ಕೇಳುವಾಗಿನ. ಅವ ನನಗೆ ಸಂಬಂಧ ಇಲ್ಲ, ಅವ ಸಂಬಂಧ ಇಲ್ದ ನಮ್ಮ ಕೂಡ ಹಾಕ್ಯಾಡಬೇಡ, ಕೋರ್ಟ್ಗೆ ಹಾಕ್ಯವ್ ನಾವು, ಬರಕ್ಕೆ ಹೋಗಬೇಡ ಅಂತ ಕೈ ಮುಗಿದು ಕೇಳೇವ್ರಿ. ಎರಡು ಸ ಮೂರು ಸಲ ಬಂದಾನ್ರಿ, ಎರಡು ಸಲ ಅವ್ನ ಮನೆಗೆ ಹೋಗಿ ಹೇಳಿ ಬಂದೇವ್ರಿ. ಅಕ್ಕ ತಂಗಿಯರ್ ಕರ್ಕೊಂಡು ಹೋಗಿ ಹೇಳಿ ಬಂದೇನ್ರಿ ನಾ. ಹೇಳಿ ಬಂದರು ನಿನ್ನೆ ಬಂದು ಒಂದು ಬೋರ್ಡ್ ಐತೇನ್ರಿ, ಒಂದು ಟ್ರಾಕ್ಟರ್, ಮೂವತ್ತು ಮಂದಿ ರೀ. ನಾನು ಹನ್ನೆರಡಕ್ಕೆ ಹೋಗಿ ಕಂಪ್ಲೇಂಟ್ ಮಾಡೇನ್ರಿ. ಕಂಪ್ಲೇಂಟ್ ಬರ್ಕೋಬೇಕಾದ್ರೆ ಅದು ಅಳಾಕತ್ತೇನ್ರಿ ಸರ, ಕೈ ಮುಗ್ತೇನ್ರಿ ಅಪ್ಪ, ಹಂಗೆ ಮಾಡಬ್ಯಾಡ್ರಿ, ನಮಗೆ ಕಂಪ್ಲೇಂಟ್ ತಗೋರಿ ಅಂದ್ರೆ ಏನಂತ ಒಂದು ತಾಸು ಹೊರಗೆ ಕುಂತಾಳಮ್ಮ, ಆಮೇಲೆ ಒಳಗೆ ಬಂದು ಕಂಪ್ಲೇಂಟ್ ಕೊಡಂತ ರೀ ಅವ್ರು ಸರ್. ಪದ್ಧತಿ ಅಲ್ರಿ. ಹೆಣ್ಣು ಮಕ್ಕಳು ಕಷ್ಟ ಇದ್ರೆ ನಮಗೆ ಕಣ್ಣೀರು ಬರ್ತಾವ್ರಿ, ಕಷ್ಟ ಇರ್ಲಿಕ್ಕಂದ್ರೆ ನಮಗೆ ಕಣ್ಣೀರು ಬರ್ತಿದ್ದಿಲ್ರಿ. ಮಿನಿ ವಿಧಾನಸೌಧ ಮುಂದೆ ಕಾಲು ಬೀಳ್ತೇನ್ರಿ ಸರ್, ನಮ್ಮ ಅಣ್ಣ ದುರ್ವ ಮಾಡಿದ್ರಿ ಅಂತ ಹೇಳೇನ್ರಿ. ಕೇಳಿರು ಅವ್ರು ಮಾಡ್ಯಾರ.
Thank you for tuning in to Bhima Hejje News.